ಏನೇ ನ್ಯೂಸ್ ಗೆ ಸ್ವಾಗತ ನಾನು ಅಮೀನ್ ಶೇಖ್ ವಂದನೆ ಮಾಡಿ ಇವತ್ತು ಒಂದು ಜನರೆಯನ್ನ ಎಲ್ಲಾ ಸಕ್ಕರೆ ಕಾರ್ಖಾನೆಗಳನ್ನ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಒಪ್ಪಿಸಿ ಒಂದು ನಿರ್ಣಯಕ್ಕೆ ಬಂದಿದೆ ಆ ಒಂದು ದಿವಸ ಎಲ್ಲರೂ ಕೂಡ ಒಪ್ಪಿದ್ದಾರೆ ವಿಜಯಪುರ ಮತ್ತು ಸ್ವಲ್ಪ ಕೋಟ್ನಲ್ಲಿ ಇದೆ ಹೀಗಾಗಿ ಇವತ್ತು ಕೂಡ ಹೇಳ್ತೀನಿ ನಿನ್ನೆ ಹೇಳಿದ್ರೆ ಸ್ವಲ್ಪ ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಇವತ್ತು ಹೇಳ್ತೀನಿ ಕಬ್ಬು ಏನೋ ಹುಷಾರದಲ್ಲಿ ಎಲ್ಲವೂ ಕೇಂದ್ರ ಸರ್ಕಾರ ಎಫ್ಆರ್ ಪಿ ನಿಗದಿಪಡಿಸೋರು ಯಾರು ಕೇಂದ್ರ ಸರ್ಕಾರ ಯಾರಿಂದ ಆದೇಶ ಆಗಿದೆ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಯಾವ ಇಲಾಖೆ ಅಫೇರ್ ಮಂತ್ರಿ ಯಾರು ಪ್ರಹ್ಲಾದ್ ಜೋಶಿ ಅವರು ಎಫ್ಆರ್ಪಿ ಫಿಕ್ಸ್ ಮಾಡೋರು ಅವರು ಇದು ಮೂರ್ ಸಾವಿರದ ಐದುನೂರ ಐವತ್ತಂದ್ರೆ ಇದರಲ್ಲಿ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಶನ್ ಅಂದ್ರೆ ಕಟಾವು ಮಾಡುದು ಕಬ್ಬು ಕಡಿಯುದು ಮತ್ತು ಕಬ್ಬು ಸಾಗಾಣಿಕೆ ಮಾಡುದು ಅದು ಎಂಟುನೂರ ಇಪ್ಪತ್ತು ವರ್ಷ ಇಲ್ಲ ಅದೇ ಆಗ್ತಿತ್ತು ಎರಡ್ ಸಾವಿರದ ಆರ್ನೂರ ಏನೋ ಪಾರ್ಟಿಗಿಂತ ಎರಡ್ ಸಾವಿರದ ಆರ್ನೂರ ಮೂರ್ ಸಾವಿರದ ಎರಡ್ನೂರ ಮೂರ್ ಸಾವಿರ ಮೂರು ಎಷ್ಟು ಸುಮಾರು ಏಳ್ನೂರು ರೂಪಾಯಿ ಜಾಸ್ತಿ ಆಯ್ತು ಪಾರ್ಟಿ ಕಿಂತ ಜಾಸ್ತಿ ಪಾರ್ಟಿ ಫಿಕ್ಸ್ ಮಾಡಿ ಪಾರ್ಟಿ ಫಿಕ್ಸ್ ಮಾಡಿ ಏನೇ ಪಾರ್ಟಿ ಫಿಕ್ಸ್ ಮಾಡಿ ಅದಕ್ಕೆ ಪ್ರಧಾನಮಂತ್ರಿ ಬಗ್ಗೆ ಹೋಗ್ತೀವಿ ನಾವು ಒಂದೇದು ಅಪಾರ್ಟಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ ಎಂ ಎಸ್ ಫಿಕ್ಸ್ ಮಾಡೋದು ಯಾರು ಯಾರು ಕೇಂದ್ರ ಸರ್ಕಾರ ಯಾವ ಇಲಾಖೆ ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋದು ಯಾರು ಸಕ್ರಿಯ ಆಮದು ಮಾಡಬಹುದು ಸಕ್ರೆ ಎಕ್ಸ್ಪೋರ್ಟ್ ಮಾಡೋದು ಯಾರು ಮಾಡೋದು ಕೇಂದ್ರ ಸರ್ಕಾರ ಕೋಟಾ ಫಿಕ್ಸ್ ಮಾಡೋದು ಯಾರು ಕೇಂದ್ರ ಸರ್ಕಾರ ರಾಜ್ಯದ ಜವಾಬ್ದಾರಿ ಏನ್ ಎಫಾರ್ಟಿ ಫಿಕ್ಸ್ ಮಾಡಿರ್ತಾರೆ ಅದನ್ನ ಜಾರಿಗ ರಿಕವರಿ ರಿಕವರಿ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಪಾತ್ರ ಏನಿದೆ ಅವ್ರು ಫಿಕ್ಸ್ ಮಾಡಿದಂತ ಎಫ್ ಆರ್ ಪಿ ಪ್ರಕಾರ ರೇಟ್ ಕೊಡ್ತಾರೆ ಅದಕ್ಕಿಂತ ಏಳ್ನೂರು ರೂಪಾಯಿ ಜಾಸ್ತಿ ಕೊಡ್ಸಿದ್ವಿ ಅಲ್ಲಿ ಹೋಗಿ ಸುಮ್ನೆ ಬಿಜೆಪಿ ಅವರು ರೈತರು ನಮ್ಮವರು ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಾದ ಸಿದ್ದರಾಮಯ್ಯ ನಮ್ಮ ಪಕ್ಷ ಅತ್ಯಂತ ಕಾಳಜಿ ಇದೆ ಪದ್ಧತಿ ಇದೆ ಯಾವಾಗಲೂ ರೈತರಿಗೆ ನಾವು ಸಹಾಯ ಮಾಡಿಕೊಂತ ಬಂದಿದ್ದೀನಿ ನಮ್ಮವ್ರ ರೈತರು ಆದ್ರೆ ಅಲ್ಲಿ ಹೋಗಿ ರಾಜಕೀಯ ಮಾಡಿರಲಿಲ್ಲ ಮಲ್ಕೊಳೋದು ವಿಜೇಂದ್ರ ನಮ್ಮ ಸಹೋದರ ವಿಜೇಂದ್ರ ಹೋಗಿ ಬಿಜೆಪಿ ಅಧ್ಯಕ್ಷರು ಈಗಲೂ ಹೇಳ್ತೀವಿ ನಾವು ಈಗಲೂ ಹೇಳ್ತೀವಿ ಎಂ ಎಸ್ ಪಿ ನಿಮ್ಮ ಯಾರು ಫಡ್ನವೀಸ್ ಬಿಜೆಪಿ ಮುಖ್ಯಮಂತ್ರಿ ಹೋದ್ರು ಬಿಜೆಪಿ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ್ದು ಬಿಜೆಪಿ ಹೋದ್ರು ಅವರು ಪ್ರಧಾನಮಂತ್ರಿ ಪತ್ರ ಬರೆದಿದ್ದಾರೆ ಏನ್ ಬರೆದಿದ್ದಾರೆ ಇವರು ಬರೆದಿದ್ದಾರೆ ಸಕ್ರಿಯ ರೂಪಾಯಿ ರೂಪಾಯಿ ಮಾಡ್ರಿ ರೈತರಿಗೆ ಸಹಾಯ ಆಗ್ತದೆ ಎಥನಾಲ್ ನಮಗೆ ಎರಡು ಲಕ್ಷದ ಎರಡು ಪಾಯಿಂಟ್ ಏಳು ಸೊನ್ನೆ ಎರಡು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಕೋಟಿ ಲೀಟರ್ಸ್ ಟೂ ಪಾಯಿಂಟ್ ಸೆವೆನ್ ಜೀರೋ ಕ್ರೋರ್ ಲೀಟರ್ಸ್ ಕೋಟಿ ಲೀಟರ್ಸ್ ನಮ್ಮಲ್ಲಿ ಉತ್ಪಾದನೆ ಸಾಮರ್ಥ್ಯ ಅದ ಖರೀದಿ ಮಾಡುದು ಎಷ್ಟು ಎಷ್ಟ ಆಯ್ತು ಸೆವೆಂಟೀನ್ ಪರ್ಸೆಂಟ್ ಗುಜರಾತ್ ನಾಗ ಎಷ್ಟು ಪ್ರೊಡ್ಯೂಸ್ ಮಾಡೋದು ನಲವತ್ತು ಕೋಟಿ ಲೀಟರ್ ಮೂವತ್ತೊಂದು ಕೋಟಿ ಕೋಟಿ ಲೀಟರ್ ಎಷ್ಟು ಪರ್ಸೆಂಟೇಜ್ ಆಯ್ತು ಸೆವೆಂಟಿ ಫೈವ್ ಪರ್ಸೆಂಟ್ ನಾ ಯಾಕೆ ಹೀಗೆಲ್ಲ ಮುಂದಿದೆ ಈಗ ಮಾಡಿದ್ರು ಕೂಡ ರೈತರು ಮತ್ತು ವಿಶೇಷವಾಗಿ ಮಾಧ್ಯಮದವರು ಇದು ಸ್ವಲ್ಪ ಕುಮಾರ್ ಅವಾಗ ಅರ್ಥ ಮಾಡ್ಕೋರಿ ನೀವು ಇದು ಯಾರ್ದು ಇಲ್ಲಿ ನಾವು ಹೇಳ್ತಾ ಎಲ್ಲಾ ಮುಗಿಸಿ ನಾವು ಯಶಸ್ವಿಯಾಗಿ ರೈತರ ಸಮಸ್ಯೆ ಬಗೆಹರಿಸಿದಾಗ ಇವತ್ತು ಹೇಳ್ತಾ ಇದೀವಿ ಇದು ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗಿದ್ರು ಕೂಡ ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಈ ನಾವು ತೆಗೆದುಕೊಂಡಿದ್ದೀವಿ ಇನ್ನು ಕೆಲವು ವಿಚಾರಗಳು ರಾಜ್ಯ ಸರ್ಕಾರಗಳಿವೆ ಅವ್ರ ರಿಕವರಿಯನ್ನ ಸರಿಯಾಗಿ ಮಾಡದಲ್ಲ ಅಂತ ಹೇಳ್ತಾರೆ ಅದಕ್ಕೆ ಒಂದು ರೀತಿ ಮುಖ್ಯಮಂತ್ರಿಗಳು ನಾನೇ ವಿನಂತಿ ಮಾಡ್ಕೊಂಡೆ ವೈತಪ್ಪ ಎಂ ಬಿ ಪಡ್ಲೇತಾರ ಒಂದು ಮೆಕಾನಿಸಂ ಮಾಡುವಂತ ಹೇಳಿ ಸಕ್ರೆ ಮಂತ್ರಿಗಳಿಗೂ ಚರ್ಚೆ ಮಾಡಿದ್ವಿ ಶಿವರಾಮ್ರು ಮೆಕ್ಯಾನಮ್ ಮತ್ತು ಈ ಕಟ ಹೊಡಿತಾರ ಅಂತೈತಾರು ವೈಟ್ನ ಸ್ವಲ್ಪ ಹೊಡಿತಾರ ಭಾಷೆ ಆ ಕಟ ಏನ್ ಹೊಡಿತಾರಲ್ಲ ಅದ್ ತಪ್ಪಿಸ್ಬೇಕಂತ ಡಿಜಿಟಲ್ ಒಂದು ಸಹ ಶಿವಾನಂದ ಪಾಟೀಲ್ ಆಸಕ್ತಿ ವಹಿಸ್ಬೋದು ಅವರು ಮಂತ್ರಿ ಆದ್ಮೇಲೆ ಇವತ್ತು ಜೆ ಇಷ್ಟೊಂದು ಇದನ್ನ ಹಾಕ್ಲಿಕ್ಕೆ ಅಲೆ ಕಂಡ ಕಲ್ದಿದ್ದಾರೆ ಅವ್ರು ಬೇಡಿಕೆ ಎಲ್ಲಾ ಶುಗರ್ ಫ್ಯಾಕ್ಟರಿ ಮುಂದೆ ಮಾಡ್ಬೇಕು ಇದೆ ಮುಖ್ಯಮಂತ್ರಿಗಳು ಅದನ್ನು ಇನ್ ಕೆಲವೊಂದು ಅವ್ರು ಹೇಳಿದ್ದಾರೆ ಮಹಾರಾಷ್ಟ್ರದಲ್ಲಿ ಈ ಪವರ್ ರೇಟ್ ಏನಿದೆ ಅಲ್ಲ ಏನು ಅಲ್ಲಿ ಜಾಸ್ತಿ ಇದೆ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ಮಿನಿಮ ಟ್ಯಾಕ್ಸ್ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ ಆಮೇಲೆ ಪವರ್ ಮೇಲೆ ಏನೋ ಚಾರ್ಜಸ್ ಮಾಡಿ ಅಂತ ಅದನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಇನ್ನೊಂದು ಸರಿ ಮಾಡಿ ನಮ್ಮ ರಾಜ್ಯದ ಜವಾಬ್ದಾರಿ ಈಗ ನಿಭಾಯಿಸಿದ್ವಿ ಮುಂದೆನು ನಿಭಾಯಿಸಿದ್ವಿ ಈಗ ಸಹೋದರಾದಂತ ವಿಜೇಂದ್ರ ಪ್ರೋಶಿಯವರು ಟೀಮ್ ಇರೋದಲ್ಲ ಪ್ರಧಾನಮಂತ್ರಿ ಅಪಾಯಿಂಟ್ಮೆಂಟ್ ಕೊಡ್ತೀವಿ ನಮ್ಮ ಮುಖ್ಯಮಂತ್ರಿಗಳು ಹೇಗಾರೆ ಅಪಾಯಿಂಟ್ಮೆಂಟ್ ಕೊಡ್ತೀವಿ ತಕ್ಷಣ ಬರ್ತೀನಿ ಅಂತ ಹೇಳಿ ಹೋಗಿ ಎಲ್ಲಾ ವಿಚಾರ ಚರ್ಚೆ ಮಾಡಿ ರೈತರಿಗೆ ಸಹಾಯ ಮಾಡುವಂತ ಕೆಲಸ ಮಾಡುವ ನನ್ನ ನನ್ ಕಡೆಷ್ರು ಹೇಳ್ರಿ ನನ್ನ ಕಡೆ ಈಗ ನಾನು ತರಲಿಲ್ಲ ಕನಕದಾಸರ ಫಂಕ್ಷನ್ ಅಂತ ಹೇಳಿ ಇರ್ಬೋದು ಅಂತ ನಮ್ಗೆ ಗೊತ್ತಿಲ್ಲ ಐದು ನಿಮಿಷದ ಕೆಲವೊಂದು ಮೊಬೈಲ್ ನಗರ ಪಾರ್ಲಿಮೆಂಟ್ ನಲ್ಲಿ ಪಾರ್ಲಿಮೆಂಟ್ ನಲ್ಲಿ ಇದೇ ಅಗಸ್ಟ್ ತಿಂಗಳಾಗ ಪಾರ್ಲಿಮೆಂಟ್ ನುತ್ರ ಕೊಟ್ಟು ಕಾಪಿ ಪಾರ್ಲಿಮೆಂಟ್ ಉತ್ತರ ಪ್ರಹ್ಲಾದ್ ಜೋಶಿ ಅವರು ತಪ್ಪು ಕೊಟ್ಟಿದ್ದಾರೆ ಸಂಸತ್ ನಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಆನ್ ದ ಫ್ಲೋರ್ ಅದ ಹೌಸ್ ಉತ್ತರ ಕೊಟ್ಟಿದ್ ಕಾಪಿ ನಂತರ ಐತಿ ಬಿಜೆಪಿಯ ದಾರಿ ತಕ್ಷದಲ್ಲ ಇವ್ರು ತಮ್ಮ ಜವಾಬ್ದಾರಿ ಬಿಟ್ಟರೆ ರಾಜ್ಯ ಸರ್ಕಾರ ಮೇಲೆ ಅವರು ರೈತರಲ್ಲಿ ಎತ್ತ ಕಟ್ಟುವಂತ ಪ್ರಯತ್ನ ಮಾಡಿದ್ರು ಬಟ್ ನನಗೆ ಅನಿಸೋ ಮಟ್ಟಿಗೆ ಇದು ಐತಿರ್ತಿ ಇದು ರಾಜ್ಯ ಸರ್ಕಾರದಲ್ಲಾ ಇದು ಸಿದ್ದರಾಮಯ್ಯ ಅವ್ರ ವಿರುದ್ಧ ನಮ್ಮ ವಿರುದ್ಧ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಡೆದಂತ ಷಡ್ಯಂತ್ರ ಇದು ಆಯ್ತು ಬರ ಇತ್ತು ಪಕ್ಷಾತೀತವಾಗಿ ಮಾಡ್ಬೇಕಾಗಿತ್ತು ವಿಜಯೇಂದ್ರ ಯಾಕೆ ಮೊದಲಲ್ಲಿ ಬಕೋಂದ್ರ ಯಾಕ ಬಿಜೆಪಿ ಅವರು ರಾಜಕೀಯ ಮಾಡಿದ್ರು ಪ್ರತಿಯೂ ಫ್ಯಾಕ್ಟ್ರಿ ಇದಾವೆ ಇಲ್ಲ ರೈತರ ಮಗ ಅನ್ನಪ್ಪ ನಾವು ಹೋಗ್ತೀವಿ ನಾವು ರೈತರ ಮಕ್ಕಳೇ ನೀವು ರೈತರ ಮಕ್ಕಳೇ ಯಡಿಯೂರಪ್ಪನವ್ರ ರೈತರು ಇವ್ರ ರೈತರು ಎಲ್ಲರೂ ಕರೆಕ್ಟ್ ರೈತರ ಮಕ್ಕಳು ಅಪಾಯಿಂಟ್ಮೆಂಟ್ kursiೋದರನ ಕೇಂದ್ರ ಅಪಾಯಿಂಟ್ಮೆಂಟ್ kursi ಅಲ್ಲಿ ಹೋಗಿ ಎಂಎಸ್‌ಪಿ ಎಫ್ಆರ್‌ಪಿ ವಾಕಕಡಿಮದ ಎಲ್ಲ ಮಾಡ್ರಿ ರೈತರ ಮಕ್ಕಳು ನಾನು ಮಾತಾಡೋದು ಏನು ಅಂತ ಹೇಳಿ ನಾನು ಚವಾನ್ ಪಡ್ಬಿಡ ಚರ್ಚೆ ಮಾಡ್ತೀನಿ ನಾನು ಔರ್ಸಕ್ರ ಚೋರ್ತಾರೆ